ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವಿವತ್ತು ಮಂಗಳಗೌರಿ ಪೂಜೆ, ಮೂರನೇ ಮಂಗಳವಾರದ ಶ್ರಾವಣ ಮಾಸದ ಮಂಗಳಗೌರಿ ಪೂಜೆ ಮಾಡಿದ್ವಿ. ಅದನ್ನು ಯಾವ ಥರ ಮಾಡಿದ್ವಿ ಅಂತ ಹೇಳ್ತೀನಿ. ನಾನಾಗಲೇ ಹೋದ ವಾರದಲ್ಲಿ ಹೇಳಿದ್ದೀನಿ, ಇದು ಮಾಡೋದ್ರಿಂದ ಏನು ಫಲ ಸಿಗುತ್ತೆ ಅಂತಂದು. ನೀವು ಯಾರಾದರೂ ಮಾಡೋರಿದ್ರೆ ಯಾವ ಏಜ್ನಲ್ಲಿ ಬೇಕಾದ್ರೂ ಮಾಡ್ಬೋದು, ಆದರೆ ಮುತ್ತೈದೆಯರು ಮಾತ್ರ ಮಾಡ್ಬೇಕು ಈ ಪೂಜೆನ. ನೀವು ಈ ಥರ ಮಾಡೋದಿದ್ರೆ ನನಗೆ ಕಾಮೆಂಟ್ ಹಾಕ್ರಿ, ಬೇಕಾದರೆ ಹೇಳ್ತೀನಿ. ಈ ಪೂಜೆಯಿಂದ ಫಲ ಪ್ರತಿಯೊಬ್ಬರಿಗೂ ಸಿಕ್ಕೇ ಸಿಗುತ್ತೆ ಮಾಡೋದ್ರಿಂದ. ಇದನ್ನು 5 ವರ್ಷ ಕಂಟಿನ್ಯೂಯಸ್ ಮಾಡಬೇಕು. 5ನೇ ವರ್ಷ ಕೊನೆ ವಾರದಲ್ಲಿ ಬಾಗ್ನ ಕೊಟ್ಬಿಟ್ಟು ವೃದ್ಧಾಪ್ಯ ಮಾಡಬೇಕು. ಇದನ್ನು ಯಾವ ಥರ ಮಾಡೋದು ಅಂತ ಮಾಡಿದ್ದೀನಿವಲ್ಲ, ಅದನ್ನು ನೋಡೋಣ ಬನ್ನಿ. ಮತ್ತು ನಾನು ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ನೋಡೋಣ ಬನ್ನಿ. ಈ ವಾರ ತುಂಬ ಚೆನ್ನಾಗಿ ಮಾಡಿದ್ದೀವಿ ಪೂಜೆನ ನೋಡಿರಿ. ಈಗ ಮಂಗಳಾರತಿ ಈಗ ಮಾಡ್ತಾಯಿದ್ದೀವಿ. ಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀವಿ. ಈಗ ಫಸ್ಟ್ ಪೂಜೆ ಎಲ್ಲ ಆಗಿದೆ, ಮಂಗಳಾರತಿ ಮಾಡೋಣ. ಮದುವೆಯಾದ ಹೊಸ್ತ್ರಲ್ಲಿ ಹುಡುಗಿಯರು ಮಾಡಿದರೆ ಚೆನ್ನಾಗಿ, ಅವ್ರಿಗೆ ದಾಂಪತ್ಯ ಜೀವನ ಚೆನ್ನಾಗಿರೋದಕ್ಕೆ ಈ ಪೂಜೆ ಮಾಡ್ತಾರೆ. ಈಗ ಮಂಗಳಾರತಿ ಮಾಡ್ತಾಯಿದ್ದೀವಿ. ತುಪ್ಪದ ದೀಪ ಹಚ್ಬಿಟ್ಟು ಮಂಗಳಾರತಿ ಮಾಡಬೇಕು. 5 ಬತ್ತಿ ಇಟ್ಬಿಟ್ಟು ತುಪ್ಪ ಹಾಕಿ ಕಡಲೆ ಬತ್ತಿಗೆ ಹಚ್ಬಿಟ್ಟು ಈ ಥರ ಮಂಗಳಾರತಿ ಮಾಡಬೇಕು. ಮಾರನೇ ದಿವಸನೇ ಸೀರೆ ಎಲ್ಲ ರೆಡಿ ಮಾಡ್ಕೋಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಒಬ್ಬೊಬ್ಬರೇ ಇದ್ದರೆ ಮಾಡೋದಕ್ಕೆ. ಅದಕ್ಕೋಸ್ಕರ ಸೀರೆ ರೆಡಿ ಮಾಡಿಬಿಟ್ಟು ಅದು ಕಳ್ಸೋಕ್ಕೆಲ್ಲ ಸೀರೆ ರೆಡಿ ಮಾಡಿ ಇಟ್ಬಿಟ್ರೆ ನೆಕ್ಸ್ಟ್ ಡೇ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿಕೊಂಡು ಬೇಗನೆ ಪೂಜೆ ಮಾಡ್ಬೋದು. ಇದು ಆದಷ್ಟು ಬೇಗ ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ 6 ಗಂಟೆ ಒಳಗೆ ಪೂಜೆ ಮುಗಿಬೇಕಿದು. ಅದಕ್ಕೋಸ್ಕರನೇ ಒಂದಿನ ಮುಂಚೆ ಎಲ್ಲ ರೆಡಿ ಮಾಡಿಕೊಂಡ್ರೆ ಸಾಕು. ಆಮೇಲೆಲ್ಲ ಮಾರನೇ ದಿವಸ ಎಲ್ಲ ಬೇಗನೆ ಮುಗಿಯುತ್ತೆ ಪೂಜೆ. ಜಡೆ ಕುಚ್ಚು ಅಲಂಕಾರ ಎಲ್ಲ ಮಾಡಿಬಿಡ್ಕು, ಹೂವೊಂದು ಹಾಕ್ಬಾರ್ದು ಅಷ್ಟೇ. ರೆಡಿ ಮಾಡಿ ಇಟ್ಬಿಟ್ರೆ ದೇವ್ರ ಮನೆಯೆಲ್ಲ ತೊಳ್ಕೊಂಡು ಈ ಥರ ಕಳಸಕ್ಕೆಲ್ಲ ಸೀರೆ ಉಡಿಸಿ ರೆಡಿ ಮಾಡಿ ಇಟ್ಬಿಟ್ರೆ ಹೂವಿನಾರ ಒಂದು ಪೂಜೆ ಮಾಡ್ಬೇಕಾದ್ರೆ ಹಾಕಿದರೆ ಸಾಕು. ಈಗ ಹಣ್ಣುಗಳೆಲ್ಲ ರೆಡಿ ಮಾಡಿದ್ವಿ. 5 ಥರದ ಹಣ್ಣು, 5 ಥರದ ಹೂವು. ಮಳಗೌರಿ ತರಬೇಕು. ಮಳಗೌರಿ ತಂದು ಅದಕ್ಕೆ 5 ಬೆನಕನ್ನ ಇಟ್ಬಿಟ್ಟು ಪೂಜೆ ಮಾಡಬೇಕು. ಅದು ಪ್ರಕೃತಿ ಸಂಕೇತ. ಅದು ಅದನ್ನು ಮಾಡೋದು ಮಳಗೌರಿ. ಮತ್ತು ಅರಿಶಿನ ಗೌರಿ, ಅರಿಶಿನ ಗೌರಿಗೆ ಶತನಾಮಾವಳಿ ಹೇಳ್ಬೇಕು. 108 ಮಂಗಳಗೌರಿ ಶತನಾಮಾವಳಿ ಇರುತ್ತೆ, ಅದನ್ನು ಹೇಳ್ಬಿಟ್ಟು ಬಿಲ್ಪತ್ರೆ ಹಾಕಬೇಕು. ಅರಿಶಿನ ಗೌರಿಗೆ ಅಕ್ಷತೆ ಬಿಲ್ಪತ್ರೆ ಹಾಕಬೇಕು. ಕರ್ಪೂರ ಬೆಳಗಿದ್ದಾಯಿತು, ಮತ್ತು ತುಪ್ಪದ ದೀಪ ಬೆಳಗಿದ್ದಾಯಿತು. ಮತ್ತು ಈಗ ಕಳಸ ಬೆಳಗಬೇಕು ಈ ಥರ ದೇವಿಗೆ. ಲಾಸ್ಟು ಮಾರನೇ ದಿವಸ ದೇವಿನ ಕಳಿಸ್ಬೇಕಾದ್ರೆ ಸ್ವಲ್ಪ ಸಡ್ಲಿಸ್ಬಿಟ್ಟು ಬೆಳಿಗ್ಗೆ ಓಕ್ಳಿ ಇದು ಆರತಿ ಮಾಡಬೇಕು, ದೃಷ್ಟಿ ಆಗಬಾರ್ದು ಅಂತ. ಇದು ಮಣ್ಣಿನ ಗೌರಿನೂ ನಾವು ತಂದಿಟ್ಟು ಪೂಜೆ ಮಾಡ್ತೀವಿ. ಕಾಮಾಕ್ಷಿ ದೀಪಗಳು ಎಷ್ಟು ಹಚ್ಚಿದ್ರೂ ಒಳ್ಳೆಯದೇನೆ ದೀಪ ಮಾತ್ರನ. ಈಗ 5 ಉಡಿ ಇಟ್ಬಿಟ್ಟು 5 ಥರದ ಹಣ್ಣು ಇಟ್ಬಿಟ್ಟು ತಮಟ ಚಿಗಳಿ ಎಲ್ಲ ಮಾಡಿಡಬೇಕು. ಪೂಜೆಗೆಲ್ಲ ಅರಿಶಿನ ಕುಂಕುಮ, 5 ಥರದ ಹಣ್ಣು, ಕಡಲೆ ಬತ್ತಿ, ಗೆಜ್ಜೆ ವಸ್ತ್ರ ಎಲ್ಲ ಹಾಕಬೇಕು ದೇವಿಗೆ. ಬಳೆ, ಒಡವೆ, ಮೂಗ್ತಿ ಎಲ್ಲನೂ ಇಡಬೇಕು. ಸೀರೆ ಚೆನ್ನಾಗಿ ಉಡಿಸ್ಬಿಟ್ರೆ ಸೀರೆ ಒಂದು ದೇವಿ ಚೆನ್ನಾಗಿ ಕಾಣ್ತಾಳೆ. ಈ ಥರ ಬೆಳ್ಳಿ ಮುಖಪದ್ಮ ಇಲ್ಲ ಅಂದರೆ ಇನ್ನೊಂದು ಮಣ್ಣಿನ ಮುಖಪದ್ಮ ಸಿಗುತ್ತೆ, ಅದನ್ನಾದ್ರೂ ತಂದಿಟ್ಟು ಪೂಜೆ ಮಾಡ್ಬೋದು. ಹೂನಾರ, ಹೂವು ಎಲ್ಲ 5 ಥರದ ಹೂವು ತಂದು ಮುಡಿಸ್ಬೇಕು ದೇವಿಗೆ. ಪ್ರಸಾದಕ್ಕೆ ಮತ್ತು ನೈವೇದ್ಯಕ್ಕೆ ಏನಾದರೂ ಸ್ವೀಟ್ ಮಾಡಬೇಕು, ಅನ್ನದ ಐಟಮೇ ಆಗಬೇಕು ದೇವರಿಗೆ ನೈವೇದ್ಯ ಮಾಡೋದಕ್ಕೆ. ಕಾಯಿ ಹೊಡೆದ್ಬಿಟ್ಟು ಬುಕ್ ಓದಬೇಕು. ಮಂಗಳಗೌರಿ ಬುಕ್ಕಿನಲ್ಲಿ ಎಲ್ಲ ಕೊಟ್ಟಿರ್ತಾರೆ, ಯಾವ ಥರ ಮಾಡೋದು, ಯಾಕೆ ಮಾಡೋದು, ಉದ್ದೇಶ ಏನು, ಇದ್ರದ್ದು ಪೂಜೆ ಉದ್ದೇಶ ಅಂತಂದು ಎಲ್ಲ ಬುಕ್ಕಲ್ಲಿರುತ್ತೆ. ಆ ಬುಕ್ ಓದಿದರೆ ಸಾಕು, ಎಲ್ರಿಗೂ ಅರ್ಥ ಆಗುತ್ತೆ ಇದನ್ನು ಯಾಕೆ ಮಾಡ್ಬೇಕು ಈ ಪೂಜೆನ ಅಂತಂದು. ಬ್ಲೌಸ್ ಪೀಸು, ಬಳೆ, ಬಿಚ್ಚೋಲೆ, ಎಲೆ ಅಡಿಕೆ ಇಟ್ಬಿಟ್ಟು ಒಡಿಯಕ್ಕಿ ಇಡಬೇಕು ಗೌರಮ್ಮನಿಗೆ. ಪೂಜೆ ಎಲ್ಲ ಮಾಡೋದು ವಿಡಿಯೋ ಮಾಡೋದಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ ಮಂಗಳಾರತಿ ಮಾಡೋದೊಂದು ಮಾಡಿದ್ದೀನಿ. ಇದೇ ಥರ ನೀವು ಪೂಜೆ ಮಾಡ್ಬೋದು.
ನಾವೆಂಗೆ ಅಲಂಕಾರ ಮಾಡ್ಕೊಳ್ತೀವೋ ಅದೇ ಥರ ದೇವಿಗೆ ಅಲಂಕಾರ ಮಾಡಬೇಕು. ಫಸ್ಟು ಸಂಕಲ್ಪ ಮಾಡಬೇಕು. ನೀವು ನಿಮ್ಮ ಕಷ್ಟ ಏನಿದೆ ಪರಿಹಾರ ಮಾಡುವಂತ ಫಸ್ಟ್ ಸಂಕಲ್ಪ ಮಾಡಿಕೊಂಡು ವಿಘ್ನೇಶ್ವರನ ಪೂಜೆ ಮಾಡಿಬಿಟ್ಟು ಆಮೇಲೆ ಗೌರಿ ಪೂಜೆ ಮಾಡಬೇಕು. ಇದು ಎಲ್ಲದಕ್ಕಿಂತ ದಾಂಪತ್ಯ ಸಮಸ್ಯೆಗಳಿಗೆ ಇದು ಗೌರಿ ಪೂಜೆ.